ನಮಸ್ತೆ. ಇಲ್ಲಿ ನೋಡಿ, ನಾನು ನಿನ್ನೆ ಹೇಳಿದ್ನಲ್ವ, ಫ್ರೇಮ್ಗೆ ಕೇರಳ ಬಿಟ್ಟು ISI ಫ್ರೇಮ್ಗೆಲ್ಲ ಬೇಸ್ ಕೊಡದೇ ಇದ್ದರೆ ಏನಾಗುತ್ತೆ ಅಂತ ಇನ್ನೊಂದು ವಿಡಿಯೋ ಮಾಡ್ತೀನಿ ಅಂತ. ನೋಡಿ ಇಲ್ಲಿದೆ, ನಿಮಗೆ ಇದರಲ್ಲಿ ಏನು ವ್ಯತ್ಯಾಸ ಕಾಣ್ತಾ ಇದೆ? ನೋಡಿ ಹೇಳ್ತೀನಿ. ಇಲ್ಲಿ ನೋಡಿ, ಇದು ಒಳಗಡೆ ಹೋಗಿದೆ. ಈ ಫ್ರೇಮು ಇದು ಒಳಗಡೆ ಹೋಗಿದೆ, ಇದು ಹೊರಗಡೆ ಬಂದಿದೆ. ಆ್ಯಕ್ಚುಲಿ ಇದೆರಡರ ಮಧ್ಯನೇ ಇರಬೇಕಿತ್ತು ಅದು. ಸೊ ಏನಾಗಿದೆ, ಈ ಬಿ ಸ್ಪೇಸ್ ಮಧ್ಯೆ ಇದು ಹೊರಗಡೆ ಬಂದಿದೆ, ಬಿ ಸ್ಪೇಸ್ ಕವರ್ ಮಾಡಿದೆ. ಸೊ ಕವರ್ ಮಾಡಿದ್ದಕ್ಕೆ ಇಲ್ಲಿಂದ ಇಲ್ಲಿಗೆ ಹೋಗುತ್ತೆ. ಸೊ ಅದರಿಂದ ಇದು ಪುಷ್ ಆಗಿದ್ದಕ್ಕೆ ಈ ಎಂಡಿಂದ ಬಿ ಸ್ಪೇಸು ಇಲ್ಲಿಗೆ ಶಿಫ್ಟ್ ಆಗಿರುತ್ತೆ. ಈ ಎರಡು ಗ್ಯಾಪ್ ಏನಿದೆಯಲ್ಲ, ಬೆಟ್ಟು ಹಿಡಿಯೋಷ್ಟು ಈ ಗ್ಯಾಪು ಇಲ್ಲಿಂದ ಸ್ಟಾರ್ಟ್ ಆಗ್ಬಿಡುತ್ತೆ, ಇಲ್ಲಿಂದ ಇಲ್ಲಿಗೆ ಬರುತ್ತೆ. ಓಕೆನಾ? ಒಂದು ನಿಮಿಷ. ಇದೆರಡು ಏನಿದೆಯಲ್ಲ ಬಿ ಸ್ಪೇಸು, ಇಲ್ಲಿಂದ ಈ ಬೇಸ್ ಕೊಟ್ಟಿದ್ದರೆ ಈ ಸೆಂಟ್ರಿಂದ ಈ ಸೆಂಟ್ರಿಗೆ ಕೊಟ್ಟಿರೋದು. ಸೊ ರಟ್ಟು ಇದರಷ್ಟು ಅಗಲ ಬರುತ್ತೆ, ಇದ್ರ ಮಧ್ಯೆ ಕರೆಕ್ಟಾಗಿ 7 mm 7 to 8 mm B space ಇರೋದು. ಈಗ ಇದೇ ಪುಷ್ ಆಗಿದೆ. ಸೊ ಇಲ್ಲಿಂದ ಬಿ ಸ್ಪೇಸು ಇಲ್ಲಿಗೆ ಶಿಫ್ಟ್ ಆಯಿತು. ಸೊ ಇದರಲ್ಲಿ ಇದು ಸೆಂಟ್ರಲ್ಲಿ ಕಟ್ಟಲ್ಲ, ಈ ಕಡೆ ಎಂಡಿಗೆ ಕಟ್ಟತ್ತೆ. ಇಲ್ಲಿಂದ ನೋಡಿ, ಇದು ಆಲ್ರೆಡಿ ಹೊರಗಡೆ ಬಂತು. ಇದು ಹೊರಗಡೆ ಬಂದಿದ್ದರಿಂದ ಇದು ಇನ್ನೂ ಹೊರಗಡೆ ಬಂದಿದೆ. ಇದು ಫುಲ್ಲು ಹನಿ ನಾವು ಏನೋ ಕೊಟ್ಟಿದ್ದೆ, ಎಲ್ಲೋ ಸೋರ್ ಸಿಕ್ಕಿದೆ, ಇದು ಇನ್ನೂ ಹೊರಗಡೆ ಇಲ್ಲಿ ತನಕ ಬಂದಿದೆ. ಇದು ಇಲ್ಲಿಗೆ ಹೋಗಿದೆ, ಇದು ಇಲ್ಲಿಂದ ಇಲ್ಲಿಗೆ. ನೋಡಿ ಇಲ್ಲಂತೂ, ಇಲ್ಲಿ ನೋಡಿ, ಇಲ್ಲಿ ಬಿ ಸ್ಪೇಸೇ ಇಲ್ಲ, ಫುಲ್ ಕವರು ಇದು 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 ಎಲ್ಲ. ಆಮೇಲೆ ಇಲ್ಲಿ ತೆಳ್ಳಗೊಂದು ಕಟ್ಟಿದೆ. ಅದೇ ಥರ ಸ್ಟ್ರೇಟಾಗಿ ನಾವು ಫುಲ್ ಲೆಂತಲ್ಲಿ ಇಷ್ಟುದ್ದ ಇಲ್ಲಿಂದ ಇಲ್ಲಿ ತನಕ ಫ್ರೇಮ್ ಕೊಟ್ಟಿದ್ದೀವಿ, ಫ್ರೇಮಿಗೆ ಬೇಸ್ ಕೊಟ್ಟಿದ್ದಿದ್ರೆ ನೀಟಾಗಿ ಕಟ್ಟಿರೋದು. ಸೊ ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನು ಅಂದರೆ ನೋಡಿ, ಈ ಕಡೆ ಹೊರಗಡೆ ಬಂದಿದೆ, ಈ ಕಡೆ ಒಳಗೋಗಿದೆ. ಏನಕ್ಕೆ ಅಂದರೆ ಇದು ಈ ಕಡೆ ಹೊರಗೆ ಬಂದಿದೆ, ಸ್ಟ್ರೇಟಾಗಿ ಕಟ್ಟಲ್ಲ, ಜಸ್ಟ್ ಲೈಕ್ ಹಿಂಗೆ ಕ್ರಾಸಲ್ಲಿ ಕಟ್ಟುತ್ತೆ. ಇಲ್ಲ ಅಂದರೆ ಸ್ಟ್ರೇಟಾಗಿ ಕಟ್ಟಿರೋದು. ಇಲ್ಲ ಅಂದರೆ ಸ್ಟ್ರೇಟಾಗಿ ಕಟ್ಟಿದರೆ ಸ್ಟ್ರೇಟಾಗಿರ್ತದೆ, ನಮಗೆ ಫ್ರೇಮನ್ನು ಎತ್ತಲಿಕ್ಕೆ ಹಾಕಲಿಕ್ಕೆಲ್ಲ ತುಂಬ ಈಸಿ ಆಗೋದು. ಈಗ ಇದು ನೋಡಿ, ಇದನ್ನು ಎತ್ತಕ್ಕೆ ಟ್ರೈ ಮಾಡೋಣ. ಟ್ರೈ ಮಾಡಿದ್ರೆ ಬರ್ತಾಯಿಲ್ಲ. ಏನಕ್ಕೆ ಹೇಳಿ? ಇಲ್ಲಿ ನೋಡಿ, ಈ ಫ್ರೇಮ್ ಎತ್ತಲಿಕ್ಕೆ ಹೋದರೆ ಇದು ಆಲ್ರೆಡಿ ಈ ಫ್ರೇಮನ್ನು ಒಳಗಡೆ ಹೋಗಿದೆ.
ಇದರ ಈ ಫ್ರೇಮಿನ ರಟ್ಟು ಈ ಫ್ರೇಮಿನ ಒಳಗಡೆ ಹೋಗಿದೆ. ಸೊ ನೀಟಾಗಿ ಎತ್ತಕ್ಕೆ ಬರಲ್ಲ. ಈ ಥರ ಆದಾಗ ಏನಾಗುತ್ತೆ, ನಾವು ಎತ್ತಬೇಕಿದ್ರೆ ಹುಳ ಮಧ್ಯೆ ಸಿಗಾಕೊಂಡು ಪ್ರೆಸ್ ಆಗುತ್ತೆ. ಯಾವುದೋ ಒಂದು ಫ್ರೇಮ್ ಬೇಕು ಅಂದರೆ ಇನ್ ಕೇಸ್ ನನಗೆ ಈ ಫ್ರೇಮ್ ಈ ಫ್ರೇಮ್ ಈ ಫ್ರೇಮ್ ಒಂದೊಂದೇ ಎತ್ತಬೇಕು ಅಂದರೆ ಆಗಲ್ಲ. ಯಾವ್ದಾದ್ರು ಒಂದು ಸೈಡಿಗೆ ತೆಕ್ಕೊಂಡು ಗ್ಯಾಪ್ ಮಾಡಿಕೊಂಡು ಎತ್ತಬೇಕು. ಇನ್ ಕೇಸ್ ಇದು ಕೂಡ ಇಲ್ಲಿಗೆ ಶಿಫ್ಟ್ ಆಗಿತ್ತು ಅಂದರೆ ಈ ಫ್ರೇಮ್ ತೆಕ್ಕೋಬೇಕು. ಈ ಫ್ರೇಮ್ ಸ್ವಲ್ಪ ಇರೋದ್ರಲ್ಲಿ ಓಕೆ ಇದೆ. ಈ ಫ್ರೇಮ್ ತೆಕ್ಕೊಂಡು ಇದನ್ನ ಸರಿಸಿ ಇದನ್ನು ಸರಿಸಿ ಇದನ್ನು ಸರಿಸ್ಕೊಂಡು ಇದನ್ನ ಮಾಡಬೇಕು. ಸೊ ನೀವು ಏನೇ ಮಾಡೋ ಇದ್ದರೂ ಕೇರಳ ಆದರೆ ಓಕೆ, ಈ ಟಾಪ್ ಬಾರಿ ಚಿಕ್ಕದಿರುತ್ತೆ, ಇಲ್ಲಿ ಗ್ಯಾಪ್ ಇರುತ್ತೆ. ಕೇರಳ ನೀಟಾಗೆಲ್ಲ ಕಟ್ಟಲ್ಲ, ಅದು ಹಿಂಗೆ ಡೊಂಕು ಡೊಂಕಾಗಿ ಕಟ್ಕೊಂಡೇ ಇರುತ್ತೆ. ನಮ್ಮದು ISIಯಲ್ಲಿ ಸೆಂಟ್ರಲ್ಲಿ ಬೇಸ್ ಕೊಡಲೇಬೇಕು. ಕೊಟ್ಟಿಲ್ಲ ಅಂದರೆ ಇದೇ ಥರ ಕೇರಳ ಗೂಡು ಕೂಡ ಚಿಕ್ಕದಿರುತ್ತೆ, ನೀಟಾಗಿ ಎತ್ತುತ್ತೆ, ಎತ್ಬೋದು, ಹುಳ ಸ್ಟ್ರೆಂತು ಕಡಿಮೆ ಇರುತ್ತೆ. ನಮ್ಮದು ನಾಲ್ಕೇ ಫ್ರೇಮು, ಇದು ನಾಲ್ಕೇ frame equal to Kerala 6 frame full box brood. ಏನಕ್ಕೆ ಅಂದರೆ ಏರಿಯಾ ಜಾಸ್ತಿ ಇರುತ್ತೆ. ಈಗ ನೋಡಿ ಇದೇ ಥರ ಪ್ರಾಬ್ಲಮ್ ಬರುತ್ತೆ. ಈಗ ನನಗಿದು ಎತ್ತಕ್ಕಾಗಲ್ಲ, ಎತ್ತಬೇಕು ಅಂದರೆ ಈ ಫ್ರೇಮನ್ನು ನೀಟಾಗಿ ತೆಕ್ಕೋಬೇಕು. ಇದು ಎರಡು ಫ್ರೇಮ್ ತೆಕ್ಕೊಂಡ್ರೆ ಈ ಫ್ರೇಮ್ ತೆಗಿಯೋಕ್ಕಾಗೋದು, ಈ ಥರ ಎಲ್ಲ ಡಿಫಿಕಲ್ಟೀಸ್ ಬರುತ್ತೆ. ಅದಕ್ಕೆ ಸ್ವಲ್ಪ ಲೇಟಾದರೂ ಓಕೆ, ಬೇಸನ್ನು ಹಚ್ಚೇ ಕೊಡಿ. ಇಲ್ಲ ಅಂದರೆ ತೆಗಿಬೇಕಾದ್ರೆ ಚುಚ್ಕೊಳ್ಳೋದು ನೀವೇ. ಎಲ್ಲ ಹೇಗೆ ಮಾಡಿದ್ರು ಒಂದಲ್ಲ ಒಂದು ಹುಳ ಇದ್ರ ಮಧ್ಯೆ ಗ್ಯಾಪಲ್ಲಿ ಎತ್ತಬೇಕಿದ್ರೆ ಇದಕ್ಕೆ ಈ ಫ್ರೇಮ್ ಎಂಡಿಗೆ ಪ್ರೆಸ್ ಆಗೋ, ಇಲ್ಲ ಕೆಳಗಡೆ ಯಾವ ಥರ ಹೋಗಿದೆ ಅಂತ ಗೊತ್ತಿಲ್ಲ. ISI ಆದರೆ ಟೋಟಲ್ ಸ್ಟ್ರೇಟ್ ಇರುತ್ತೆ, ಎಲ್ಲ ಒಂದು ಕಡೆ ಸ್ವಲ್ಪ ಉಬ್ಬಿರುತ್ತೆ ಹನಿ ಸಿಕ್ಕದಲ್ಲಿ ಈ ಥರ. ಬಟ್ ಇದು ಯಾವ ಥರ ಕಟ್ಟಿದೆ ಅಂತ ಹೇಳೋಕ್ಕಲ್ಲ. ಈ ಕಡೆ ಈ ಕಡೆ ಇಲ್ಲಿ ಹೊರಗಿದೆ, ಈ ಕಡೆ ಈ ಕಡೆ ಹೊರಗಿದೆ, ಲೆಫ್ಟಿಗೆ ಈ ಕಡೆ ರೈಟಿಗೆ ಹೊರಗಿದೆ. ಈ ಥರ ಎಲ್ಲ ಇದ್ದಾಗ ತುಂಬ ಕಷ್ಟ ತೆಗೆದು ಹಾಕಿ ಎಲ್ಲ ಮಾಡೋದು. ಸೊ ಮೇಂಟೈನ್ ಮಾಡಲಿಕ್ಕೆ 5 ನಿಮಿಷದಲ್ಲಿ ಆಗೋ ಕೆಲಸ 15-20 ನಿಮಿಷ ಆಗುತ್ತೆ. ಸೊ ಈ ಥರ ಮಾಡ್ಕೋಬೇಡಿ. ಫ್ರೇಮ್ಗೆ ಬೇಸನ್ನೇ ಕೊಡಿ, ಬೇಸನ್ನು ಕೊಟ್ಟೆ ಯೂಸ್ ಮಾಡಿ. ಚಿಕ್ಕದಾಗಿ ಕೊಟ್ಟರೆ ಸಾಕು. ನೀವು ಒಂದು 30 ಬೈ 30 ಸೆಂಟಿಮೀಟ್ರಿಂದ ಒಂದು 15 ಸೆಂಟಿಮೀಟ್ರದ್ದು ಬರುತ್ತೆ ಆಲ್ಮೋಸ್ಟ್. ಈ ಫ್ರೇಮ್ ಎಷ್ಟು ಸೈಜ್ ಅಂತ ಎಕ್ಸಾಕ್ಟಾಗಿ ನಾನು ಚೆಕ್ ಮಾಡಿ ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಸೊ ಆ ಥರ ಸೈಜಿಂದಲ್ಲಿ ನಿಮಗೆ ಮಿನಿಮಮ್ 30 ಫ್ರೇಮಿಗೆ ಚಿಕ್ಕದಾಗಿ ನೀವು ಮೇಣನ ಕರಗಿಸಿ ಹಾಕ್ತೀರಾ ಅಂದರೆ 30 ಫ್ರೇಮಿಗೆ ಕೊಡ್ಬೋದು ಒಂದು ಶೀಟಲ್ಲಿ. 40 to 45 rupees ಏನೋ ಬೀಳುತ್ತೆ ಒಂದು ಶೀಟಿಗೆ. ಬಲ್ಕಲ್ಲಿ ತಗೊಂಡ್ರೆ 35 ರುಪೀಸ್ ಬೀಳುತ್ತೆ, ಇಲ್ಲ 10 ರುಪೀಸ್ ಎಕ್ಸ್ಟ್ರಾ ಆಗುತ್ತೆ ಅದು. ಸೊ ನೀವು ತುಂಬ ಇದ್ದವರು KG ತಗೋಬೋದು. ಇಲ್ಲ ಒಂದು ಎರಡು ಒಂದು 10 ಬಾಕ್ಸ್ ಇದೆ ಅಂದರೆ ಒಂದು 10 ಶೀಟ್ ತಗೊಂಡ್ರೆ ಸಾಕು. 10 ಶೀಟಲ್ಲಿ ನಿಮಗೆ 300 ಫ್ರೇಮಿಗೆ ಆಗುತ್ತೆ. ಇಲ್ಲ ನೀವು ಮೇಣ ಎಲ್ಲ ಕರಗಿಸಿ ಹಾಕಲ್ಲ ಅಂದರೆ ನಾರ್ಮಲ್ ಮಾಡ್ತೀರಾದ್ರೆ ಒಂದು ಶೀಟಲ್ಲಿ ಒಂದು 15 ಅಂತೂ ಆಗುತ್ತೆ ಮಿನಿಮಮ್. 15ನ್ನಾದರೂ ಕೊಡ್ಬೋದು. ಅದನ್ನು ಹೇಗೆ ಮಾಡೋದು ಅಂತ ವೀಡಿಯೋ ಮಾಡಿ ಹಾಕ್ತೀನಿ ನೋಡಿ. ಇದು ಇವತ್ತಿನ ಅಪ್ಡೇಟ್. ಈ ಥರ ಮಾಡ್ಕೋಬೇಡಿ, ತುಂಬ ಪ್ರಾಬ್ಲಮ್ ಈಗ. ಓಕೆ, ಈಗ ನೀವೇನೋ ಇದನ್ನು ಮತ್ತು ಇದರಲ್ಲಿ ಇನ್ನೊಂದಿದೆ, ಇದನ್ನು ತೆಗೆದು ಮಧ್ಯ ಬೇಸ್ ಹಾಕಿರೋದು ಕೊಟ್ಟರು ಅದು ಅಷ್ಟು ನೀಟಾಗಿ ಬರೋಲ್ಲ, ಸ್ವಲ್ಪ ಕೊರೆ ಪೊರೆ ಕ್ರಾಸ್ ಹೋಗುತ್ತೆ. ಏನಕ್ಕೆ ಅಂದರೆ ಬೀ ಸ್ಪೇಸು ಮಿಸ್ ಮ್ಯಾಚ್ ಆಗುತ್ತೆ ಅಲ್ಲಿ. Okay, bye.